ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲದಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿ तं ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಭೀಮ್ ಹನುಮಂತ ಒಳಕ್ಕೆ ಪ್ರವೇಶಿಸುವುದಕ್ಕೆ ಅಡ್ಡಿಯಾಗಿದ್ದ ಲಂಕಿಣಿಯನ್ನ ತನ್ನ ಬಲದಿಂದ ಹಿಮ್ಮೆಟ್ಟಿಸಿ ಒಳಕ್ಕೆ ಪ್ರವೇಶ ಮಾಡಿದ್ದಾನೆ. ಒಳಕ್ಕೆ ಹೋದರೆ ಒಬ್ಬೊಬ್ಬರು ಒಂದೊಂದು ಥರ ಬಿದ್ದಿದ್ದಾರೆ. ಅಂತಹ ಮೈಯ ಮೇಲೆ ಪ್ರಜ್ಞೆ ಇಲ್ಲದ ಹೆಣ್ಣು ಗಂಡುಗಳೆಲ್ಲ ಹೆಂಗೆಂಗೋ ಬಿದ್ದಿರುವ ಸ್ಥಿತಿಯನ್ನ ಅನಿವಾರ್ಯವಾಗಿ ಸೀತೆಯನ್ನು ಹುಡುಕುವ ಜಾಗ ಅದು ಬಿಟ್ಟು ಬೇರೆ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದಾಗಿ ಆ ಪರಿಸರದ ಎಲ್ಲ ಭಾಗಗಳನ್ನು ಕೂಡ ಸೀತೆಯ ಹುಡುಕಾಟದ ನೆಪದಿಂದ ಕಣ್ಣಾಡಿಸಿದ. ಇದರ ಅಂದರೆ ತಾನು ಸಣ್ಣ ರೂಪವನ್ನು ತೊಟ್ಟು ಆ ಕಾಡಿನಲ್ಲಿ ಆ ಲಂಕೆಯ ಒಳಭಾಗದಲ್ಲೆಲ್ಲ ಓಡಾಡ್ತಾ ಇರಬೇಕಾದ್ರೆ ಅನೇಕ ಪ್ರಸಂಗಗಳು, ರಕ್ಕಸರ ದುಷ್ಟ ಪ್ರವೃತ್ತಿಗಳೆಲ್ಲ ಅವನ ಕಣ್ಣಿಗೆ ಬಿದ್ದುವು. ಅದನ್ನು ನೋಡಿ ಅವನು ತುಂಬ ಮುಂದೆ ಏನೇನು ಕೆಲಸಕ್ಕೆ ಇದೆಲ್ಲ ಉಪಯೋಗಕ್ಕೆ ಬರುತ್ತೆ ಅನ್ನೋದನ್ನು ಗಮನಿಸ್ತಾ ಇದ್ದ. ಅವನು ಯಾವತ್ತೂ ಕೂಡ ಏನೇ ಕೆಲಸ ಮಾಡಿದ್ರು ವ್ಯರ್ಥವಾಗಿ ಮಾಡುವವನಲ್ಲ. ಆ ಭೂಷಣ್ ಅವ್ರು ಹೇಳಿ, ರಾಕ್ಷಸೀ ರೈಕ್ಷತಾನೇಕಾಹ. ಕೇಳಿಸ್ತಿದ್ಯಾ?
ರಾ-
ದಕ್ಷಿಣದೋಷ.
ರಾಕ್ಷಸಿ ರಾಕ್ಷಸಿ ರೈಕ್ಷತಾನೇಕ ರಾಕ್ಷಸಿ ರೈಕ್ಷತಾನೇಕ.
ಮಾನಿನಿ ಕಾಮಿನೀರಪಿ
ಮಾನಿನಿ ಕಾಮಿನೀರಪಿ ಮಾನಿನಿ ಕಾಮಿನೀರಪಿ.
ವಿಲಾಸಿನೀರ್ಭೋಗಿನೀಶ್ಚ
ವಿಲಾಸಿನೀರ್ಭೋಗಿನೀಶ್ಚ ವಿಲಾಸಿನಿ ಭೋಗ್ ವಿಲಾಸಿನೀರ್ಭೋಗಿನೀಶ್ಚ.
ಯೋಗಿನೀಶ್ಚ ವಿಯೋಗಿನೀಃ.
ಯೋಗಿನೀಶ್ಚ ವಿಯೋಗಿನೀಃ ಯೋಗಿನೀಶ್ಚ ವಿಯೋಗಿನೀಃ.
ಹನುಮಂತನು ಅನೇಕಾಹ ಲೆಕ್ಕವಿಲ್ಲದಷ್ಟು ಆ ಮಾನಿನೀ ಅತ್ಯಂತ ಒಳ್ಳೆಯ ಕುಲದಲ್ಲಿ ಹುಟ್ಟಿ ಬಂದಂತಹ ಹೆಣ್ಣು ಮಕ್ಕಳನ್ನ, ಕಾಮಿನೀ ಏನೋ ಇವನಿಂದ ಲಾಭ ಆಗುತ್ತೆ ತಮಗೆ ಎಲ್ಲಾದ್ರೇನು ಅಂತ ಯೋಚನೆ ಮಾಡುವಂತಹ ಕೆಲವರು, ವಿಲಾಸಿನೀ ಭೋಗ ಸಾಕು ಉಳಿದಿದ್ದೆಲ್ಲ ಏನು ಅಗತ್ಯ ಇಲ್ಲ ಅಂತಂತ ಒಂದು ವಿಲಾಸದ ಜೀವನವನ್ನು ಬಯಸಿದವರು, ಭೋಗ ಬೇಕು ಅಂತ ಬಯಸಿದ ಮತ್ತೆ ಕೆಲವರು, ಯೋಗದ ದಾರಿಯಲ್ಲಿ ಇದ್ದವರು ಮತ್ತೆ ಕೆಲವರು, ಯೋ ಆ ತಮ್ಮ ಗಂಡನನ್ನ ಕಳೆದುಕೊಂಡಂತಹ ಆ ಅಂದ್ರೆ ಯೋಗಿನಿ ಅಂತಂದ್ರೆ ಸ್ವತಃ ರಾವಣನನ್ನೇ ತಮ್ಮ ಒಡೆಯ ಅಂತ ಸ್ವೀಕರಿಸಿ ಅವನ ಯೋಗಕ್ಕೆ ಒಳಗಾದವರು. ಇನ್ನು ಕೆಲವರು ವಿಯೋಗಿನಿ, ತಮ್ಮ ಒಡೆಯರಿಂದ ತಂದೆ ತಾಯಿಗಳಿಂದ ವಿಯುಕ್ತರಾಗಿ ಇರುವಂತಹ ಎಲ್ಲಾ ರಾಕ್ಷಸರನ್ನು ಕೂಡ ರಾಕ್ಷಸೀಹಿ ಪ್ರೈಕ್ಷತ, ಅಲ್ಲಿರುವ ಅಂತಹ ಅನೇಕ ರಾಕ್ಷಸಿಯರನ್ನ ಕಂಡ. ಅನೇಕ ರಾಕ್ಷಸರು ಹೇಗಿದ್ರು ಅನ್ನೋದಕ್ಕೆ ಮಾನಿನೀಹಿ ಕಾಮಿನೀಹಿ ವಿಲಾಸಿನೀಹಿ ಭೋಗಿನೀಹಿ ಯೋಗಿನೀಹಿ ವಿಯೋಗಿನೀಹಿ ರಾಕ್ಷಸೀಹಿ ಐಕ್ಷತ ಹನುಮಂತ ಕಂಡ. ಅವರೆಲ್ಲ ಒಂದಲ್ಲ ಒಂದು ರೀತಿಯ ಯಾವುದೋ ದುರ್ಭರ ಸ್ಥಿತಿಯನ್ನ ಅನುಭವಿಸಿ ಇಲ್ಲಿ ಬಂದು ರಾವಣನ ಆ ಮನೆಯನ್ನ ಆಶ್ರಯಿಸಿದ್ದಾರೆ ಅಂತ ನಮಗೆ ಗೊತ್ತಾಯಿತು. ಎಲ್ಲವೂ ದ್ವಿತೀಯ ಭಕ್ತಿ ಬಹುವಚನದ ಶಬ್ದ. ರಾಕ್ಷಸೀ ಐಕ್ಷತ ಅನ್ನೋದು ಮಾತ್ರ ಆ ಈಕ್ಷದರ್ಶನೆ ಲಂಗ್ ಪ್ರಥಮ ಏಕವಚನ. ಐಕ್ಷತ ಐಕ್ಷೇತಾನ್ ಐಕ್ಷಂತ. ರಾಕ್ಷಸೀ ರಾಕ್ಷಸ್ಯೌ ರಾಕ್ಷಸ್ಯಃ ರಾಕ್ಷಸೀಂ ರಾಕ್ಷಸ್ಯೌ ರಾಕ್ಷಸೀಃ ಮಾನಿನೀ ಮಾನಿನ್ಯೌ ಮಾನಿನ್ಯಃ ಮಾನಿನೀಃ ಕಾಮಿನೀ ಕಾಮಿನ್ಯೌ ಕಾಮಿನ್ಯಃ ಕಾಮಿನೀಃ ಅಪಿ ಅವ್ಯಯ ವಿಲಾಸಿನೀ ವಿಲಾಸಿನ್ಯೌ ವಿಲಾಸಿನ್ಯಃ ವಿಲಾಸಿನೀಃ ದ್ವಿತೀಯ ಬಹು ಭೋಗಿನೀಃ ಯೋಗಿನೀಃ ವಿಯೋಗಿನೀಃ ಎಲ್ಲವೂ ಕೂಡ ನಕಾರಾಂತವಾದ ಆ ಮಾನಿನ್ ಶಬ್ದಕ್ಕೆ ನೀಶ್ ಪ್ರತ್ಯಯ ಬಂದು ಈಕಾರಾಂತವಾದ ಶಬ್ದ ಆಗಿದೆ.
ನವನಿಧಿ ಅವ್ರು ಹೇಳಿ. ಕ್ರೀಡಿತಾನ್ ಪೀಡಿತಾನ್ ಪೋತಾನ್
ಕ್ರೀಡಿತಾನ್ ಪೀಡಿತಾನ್ ಪೋತಾನ್ ಕ್ರೀಡಿತಾನ್ ಪೀಡಿತಾನ್ ಪೋತಾನ್
ಮುದಿತಾನ್ ರುದಿತಾನಪಿ
ಮುದಿತಾನ್ ರುದಿತಾನಪಿ ಮುದಿತಾನ್ ರುದಿತಾನಪಿ
ಲಾಳಿತಾನ್ ಭತ್ಸಿತಾನ್ ಕಾಂಶ್ಚಿತ್
ಲಾಲಿತಾನ್ ಭಸ್ತಿತಾನ್ ಕಾಂಕ್ಷಿತ್ ಲಾಲಿತಾನ್ ಭಸ್ತಿತಾನ್ ಕಾಂಕ್ಷಿತ್
ಮಾತೃಭಿರ್ದೃಷ್ಟವಾನಸೌ.
ಮಾತೃಭಿರ್ದೃಷ್ಟವಾನುಸೌ ಮಾತೃಭಿರ್ದೃಷ್ಟವಾನುಸೌ.
ಇನ್ನು ಕೆಲವರನ್ನ ಕಂಡ. ಕ್ರೀಡಿತಾನ್ ಆಟಾಡ್ತಾ ಇರೋರನ್ನ, ಪೀಡಿತಾನ್ ವೇದನೆಗೊಳಗಾದವರನ್ನ. ಯಾರವರು? ಪೋತಾನ್. ಪೋತ ಅಂದ್ರೆ ಮಕ್ಕಳು. ತಾಯಿಯರಿಂದ ಕೆಲವು ಮಕ್ಕಳನ್ನ ತಾಯಿಯರು ಕೆಲವು ಮಕ್ಕಳನ್ನ ಪೋಷಿಸ್ತಾ ಇರುವಂತಹ ಸ್ಥಿತಿಯಲ್ಲಿ ಇರುವುದನ್ನ ಕಂಡ ರಾಕ್ಷಸಿಯರ ಮಕ್ಕಳೇ. ಮಾತೃಭಿಹಿ ಮಾತೃಭಿಹಿ ಆ ಪೋತಾನ್ ಕಾಂಶ್ಚಿತ್ ಪೋತಾನ್ ಕೆಲವು ಮಕ್ಕಳನ್ನ ಆಟ ಆಡಿಸ್ತಾ ಇದ್ದದ್ದನ್ನ ನೋಡ್ತಾ ಇದ್ದ. ಕೆಲವರು ಪೋತರು ಅಂದ್ರೆ ಮಕ್ಕಳು. ಕ್ರೀಡಿತಾನ್ ಪೋತಾನ್ ಕಾಂಶ್ಚಿತ್ ಪೀಡಿತಾನ್ ಪ್ರೋ ಪೋತಾನ್ ಕಾಂಶ್ಚಿತ್ ಮುದಿತಾನ್ ಪ್ರೋ ಪೋತಾನ್. ಪೋತ ಅಂದ್ರೆ ಮಕ್ಕಳು. ಕಾಂಶ್ಚಿತ್ ರುದಿತಾನ್ ಕೆಲವು ಮುದಿತ, ಕೆಲವು ರುದಿತ, ಕೆಲವು ಇನ್ನು ತೊಟ್ಲಲ್ಲೇ ಇಟ್ಟು ಲಾಳಿತ, ಕೆಲವು ತಪ್ಪು ಮಾಡಿದಾಗ ಬೈ ಬೈಕ್ ಬೈಸ್ಕೋತಾ ಇದ್ದೇವೆ ಭತ್ಸಿತಾನ್. ಇನ್ನು ಒಬ್ಬೊಬ್ರು ಒಂದೊಂದ್ ತರ ಇರುವ ಸ್ಥಿತಿಯಲ್ಲಿರುವ ಮಕ್ಕಳನ್ನ ಎತ್ತಿ ಕರೆತರ್ತಾ ಇರುವ ಮಾತೃಭಿಹಿ ಕ್ರೀಡಿತಾನ್ ತಾನ್ ಅಸೌ ದೃಷ್ಟವಾನ್. ಈ ಹನುಮಂತ ಅವರನ್ನೆಲ್ಲ ಕಂಡ. ಹಾಗೆ ಓಡಾಡ್ತಾ ಇದ್ದಂತಹ ಮಕ್ಕಳನ್ನೆಲ್ಲ, ರಾಕ್ಷಸಿಯರಿಂದ ಪಾಲನೆಗೆ ಲಾಲನೆಗೆ ಒಳಗಾಗ್ತಾ ಇದ್ದಂತಹ ಮಕ್ಕಳನ್ನೆಲ್ಲ ಹನುಮಂತ ಕಂಡ. ಅಂದ್ರೆ ತಾಯಿಯರ ಮಧ್ಯಕ್ಕೆ ಹೋಗುವಾಗ ಅಲ್ಲಿ ಮಕ್ಕಳು ಇದ್ರು ಅಂತ ತಾತ್ಪರ್ಯ. ಎಲ್ಲವೂ ದ್ವಿತೀಯ ಭಕ್ತಿ ಬಹುವಚನ. ಕ್ರೀಡಿತಾನ್ ಪೀಡಿತಾನ್ ಪೋತಾನ್ ಮುದಿತಾನ್ ರುದಿತಾನ್ ಲಾಳಿತಾನ್ ಭತ್ಸಿತಾನ್ ಕಾನ್ ಕಾಂಶ್ಚಿತ್ ಅವ್ಯಯ ದೃಷ್ಟ ಮಾತೃಭಿಹಿ ತೃತೀಯ ಸ್ತ್ರೀಲಿಂಗ ಬಹು ದೃಷ್ಟವಾನ್ ತವತು ಪ್ರತ್ಯಯಾಂತ ಶಬ್ದ ದೃಷ್ಟ ಶಬ್ದ ಕ್ರಿಯೆ ಅನ್ನು ಹೇಳುತ್ತೆ. ಆದ್ರಿಂದ ಅಸೌ ಅಸೌ ಅಮು ಅಮೀ ಅದಸ್ಸು ಶಬ್ದದ ಪ್ರಥಮ ವಿಭಕ್ತಿ ಪುಲ್ಲಿಂಗದಲ್ಲಿ ಏಕವಚನ ಅಸೌ. ರಾಮಾನ್ ಶಬ್ದದ ಹಾಗೆ ಎಲ್ಲವೂ ಕೂಡ ಪೋತಾನ್ ಕ್ರೀಡಿತಾನ್ ಪೀಡಿತಾನ್ ಮುದಿತಾನ್ ರುದಿತಾನ್ ಲಾಳಿತಾನ್ ಕಾ ಭತ್ಸಿತಾನ್ ಇತ್ಯಾದಿ ಎಲ್ಲವೂ ಕೂಡ. ಹ್ಮ್ ಮುಂದಿನ ಶ್ಲೋಕಕ್ಕೆ ಹೋಗೋಣ. ಚೈತನ್ಯ ಅವರು ಹೇಳಿ. ಚತುರಂಗಂತು ಕಾಮಂ ನೋ
ಚತು ಚತುರಂಗಂ ತು ಕಾಮಂ ನೋ ಚತುರಂಗಂ ತು ಕಾಮಂ ನೋ
ಯುದ್ಧಂ ಸ್ಯಾದಿತಿ ಗರ್ಜಿತಂ.
ಯುದ್ಧಂ ಸ್ಯಾದಿತಿ ಗರ್ಜಿತಂ ಯುದ್ಧಂ ಸ್ಯಾದಿತಿ ಗರ್ಜಿತಂ.
ಚತುರಂ ಗಂತು ಕಾಮಂ ನೋ.
ಚತುರಂ ಗಂತು ಕಾಮಂ ನೋ ಚತುರಂ ಗಂತು ಕಾಮಂ ನೋ.
ನಿದ್ರಾಂ ಸೈನ್ಯಮವಕ್ಷ್ಯತ್ ಅವೈಕ್ಷತ.
ನಿದ್ರಾಂ ಸೈನ್ಯಮವೈಕ್ಷತ ನಿದ್ರಾಂ ಸೈನ್ಯಮವೈಕ್ಷತ.
ಹ್ಮ್ ಚತುರಂಗಂತು ನೋ ಕಾಮಂ ಯುದ್ಧಂ ಸ್ಯಾತ್ ಇತಿ ಗರ್ಜಿತಂ ಸೈನ್ಯಂ ಅವೈಕ್ಷತ. ಕಾಮಂ ಅಂದ್ರೆ ಬೇಕಾದಷ್ಟು, ಬಯಸಿದ ಹಾಗೆ ಯುದ್ಧ ಮಾಡಲಿಕ್ಕೆ ಸಿದ್ಧ ಇರುವ ಚತುರಂಗಂ, ಚತುಹು ಅಂಗಂ, ನಾಲ್ಕು ಅಂಗಗಳುಳ್ಳ ಸೈನ್ಯವು ಕಾಮಂ ಬೇಕಾದಷ್ಟು ನೋ ಯುದ್ಧಂ ನಮ್ಮ ಯುದ್ಧಕ್ಕೆ ಸ್ಯಾತ್ ಸಾಕಾಗತ್ತೆ, ನಮ್ಮ ಸೈನ್ಯ ಯಾವಾಗ್ಲೂ ಸಿದ್ಧ ಅಂತ ಗರ್ಜನೆ ಮಾಡ್ತಾ ಇದ್ರು. ನೋ ಗಂತುಂ ಕಾಮಃ, ಗಂತು ಕಾಮಂ ಅಂತಂದ್ರೆ ಹೋಗಲು, ಆ ಚತುರಂ ಗಂತು ಕಾಮಂ ನೋ ನಿದ್ರಾಂ ಸೈನ್ಯಂ ಅವಕ್ಷತ. ತಕ್ಷಣವೇ ಅಂತಹ ಯುದ್ಧದ ಪರಿಸ್ಥಿತಿ ಬಂದ್ರೆ ನಮ್ಮ ಯುದ್ಧ ಚೆನ್ನಾಗಿ ಆಗತ್ತೆ ಅಂತ ಗರ್ಜನೆ ಮಾಡ್ತಾ ಇದ್ರು. ಚತುರವಾದ ಸೈನ್ಯವನ್ನ, ಈ ರೀತಿ ಸದಾ ಸಿದ್ಧವಾಗಿರುವ ಚತುರ ಸೈನ್ಯವನ್ನ ಗಂತು ಕಾಮಂ ಹೋಗಲು ಸದಾ ಸಿದ್ಧವಿರುತ್ತಿದ್ದಂತಹ ಆ ಸೈನ್ಯವನ್ನ ಕಂಡ. ಅದು ಇನ್ನೊಂಥರ ಅರ್ಥ ಆಗತ್ತೆ. ನಿದ್ರಾಂ ನೋ ಗಂತು ಕಾಮಂ, ನಿದ್ ಆ ನೋ ಅಂದ್ರೆ ಬೇಡ ಅಂತ ಅರ್ಥ ಇಲ್ಲಿ. ಇನ್ನೊಂದ್ಸಲ ಮೊದಲನೇ ನೋ ಅನ್ನೋದು ನಹ ಅನ್ನುವ ಅರ್ಥದಲ್ಲಿ, ಇಲ್ಲಿ ನೋ ನಿದ್ರಾಂ ಗಂತು ಕಾಮಂ ಸೈನ್ಯಂ ಚತುರಂ ಅವೈಕ್ಷತ. ನಿದ್ದೆಗೆ ಜಾರಬಾರದು ಅಂತ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕಷ್ಟಪಟ್ಟು ಕೂತ್ಕೊಂಡು ತೂಕಡಿಸಿದ್ರು ಕೂಡ ಇಲ್ಲ ನಿದ್ದೆ ಬರಬಾರ್ದು ಅಂತ ಎದ್ದು ನಿಂತು ಓಡಾಡುತ್ತಾ ಇರುವಂತಹ ಸೈನ್ಯವನ್ನ ಹನುಮಂತ ಕಂಡ. ನೋ ನಿದ್ರಾಂ ಗಂತು ಕಾಮಂ ಚತುರಂ ಸೈನ್ಯಂ ಅವಕ್ಷತ ಅವೈಕ್ಷತ. ಅದು ನೋಡಿ ಶಬ್ದವನ್ನ ಸ್ವಲ್ಪ ಗಮನಿಸಿ. ಚತುರಂಗಂ ತು ಕಾಮಂ ನೋ ಮೊದಲನೇ ಸಾಲು, ಎರಡನೇದು ಅದೇ ಅಕ್ಷರ ಇದೆ ಅದರ ಪದಚ್ಛೇದ ಬೇರೆ. ಚತುರಂ ಗಂತು ಕಾಮಂ ನೋ. ಇದು ಅದ್ಭುತವಾದ ಪದದ ಮೇಲಿನ ಹಿಡಿತ ಇದ್ದಾಗ ಸಾಧಿಸಬಹುದಾದ ಕಾವ್ಯದ ಸುಖ.
ನಮ್ಗೆ ಬರ್ದಿದ್ದು ಓದ್ಲಿಕ್ಕೆ ಕಷ್ಟ ಆಗುತ್ತೆ, ಆದ್ರೆ ಅವರಿಗೆ ಅದು ಅತ್ಯಂತ ಅದ್ಭುತವಾದ ಒಂದು ಕಾವ್ಯ ಕೌಶಲದ ಪ್ರಕ್ರಿಯೆ. ಚತುರಂಗಂ ತು ಬೇರೆ ಆಯ್ತು, ಕಾಮಂ ನೋ ಎಲ್ಲ ಅರ್ಥ ಬೇರೆನೆ. ಇಲ್ಲಿ ಚತುರಂ ಅಂದ್ರೆ ಅತ್ಯಂತ ಚುರುಕಾದ ಸೈನ್ಯವನ್ನು ಕಂಡ. ಎಂಥ ಸೈನ್ಯ? ನೋ ನಿದ್ರಾಂ ಗಂತು ಕಾಮಂ, ಜಾಗರಣದಿಂದ ಇರಬೇಕು, ನಿದ್ದೆ ಮಾಡಬಾರ್ದು ಅಂತ ಸಿದ್ಧವಾಗಿರುವ ಸೈನ್ಯವನ್ನ ಕಂಡ. ನಮ್ಮ ಸೈನ್ಯ ನಮಗೆ ಸಾಕು, ಯುದ್ಧಕ್ಕಾಗಿ ಎದುರಾಳಿಗಳನ್ನ ನಾವು ಬೀಳಿಸಲು ಸಿದ್ಧರಿದ್ದೇವೆ ಅಂತ ಘರ್ಜನೆ ಮಾಡ್ತಾ ಇದ್ದ, ನಿದ್ದೆ ಬಾರದಂತೆ ತಮ್ಮನ್ನ ಜಾಗೃತೆಯಲ್ಲಿ ಇರಿಸಿಕೊಂಡಿದ್ದ ಚತುರವಾದ ಸೈನ್ಯವನ್ನ ಹನುಮಂತ ಕಂಡ ಅಂತ ಒಟ್ಟು ತಾತ್ಪರ್ಯ. ಯಾವಾಗ ಬೇಕಾದ್ರೂ ಯುದ್ಧ ಆಗ್ಬೋದಾದ್ರಿಂದಾಗಿ ನಾವು ನಿದ್ದೆ ಬಿಟ್ಟು ಅದಕ್ಕೋಸ್ಕರನೇ ಸಿದ್ಧ ಇದ್ದೇವೆ ಅಂತ ಲಂಕಾ ರಕ್ಷಣದಲ್ಲಿ ನಮ್ಮ ಜಾಗರೂಕತೆ ಅನ್ನೋದು ಯಾವತ್ತೂ ಕೂಡ ತಪ್ಪಬಾರದು ಅನ್ನುವ ನೆಲೆಯಲ್ಲಿ ಅವರು ಇದ್ರು. ಅದನ್ನ ಹನುಮಂತ ಕಂಡ. ಚತುರಂಗಂ ದ್ವಿತೀಯ ವಿಭಕ್ತಿ ಏಕವಚನ, ತು ಅವ್ಯಯ, ಕಾಮಂ ಅವ್ಯಯ, ನೋ ನಃ ಷಷ್ಠಿ ಬಹು, ಯುದ್ಧಂ ದ್ವಿತೀಯ ಏಕ, ಸ್ಯಾತ್ ವಿಧಿಲಿಂಗ್ ಪ್ರಥಮ ಏಕ ಇತಿ ಅವ್ಯಯ, ಸ್ಯಾತ್ ಇತಿ ಸ್ಯಾದಿತಿ ಜಸ್ತ್ವ, ಗರ್ಜಿತಂ ಗರ್ಜನೆ ಮಾಡುತ್ತಿದ್ದ ದ್ವಿತೀಯ ಏಕ ನಪುಂಸಕಲಿಂಗ ಸೈನ್ಯಕ್ ವಿಶೇಷಣ. ಆದ್ರಿಂದ ಚತುರಂ ಸೈನ್ಯಕ್ ವಿಶೇಷಣ ದ್ವಿತೀಯ ವಿಭಕ್ತಿ ಏಕವಚನ, ಗಂತು ಕಾಮಂ ನಿದ್ರಾಂ ನೋ ಗಂತು ಕಾಮಂ, ನೋ ಗಂತುಂ ಕಾಮಃ ಅಸ್ಯ ಅಸ್ತಿ ಇತಿ ನೋ ಗಂತು ಕಾಮಂ ಕಾಮಃ ತಂ ಗಂತು ಕಾಮಂ ದ್ವಿತೀಯ ಏಕ, ನೋ ಇಲ್ಲಿ ಅವ್ಯಯ ಬೇಡ ಅಂತ ಅರ್ಥ, ಆಗ್ಬಾರ್ದು. ನಿದ್ರಾಂ ದ್ವಿತೀಯ ಏಕ, ಸೈನ್ಯಂ ದ್ವಿತೀಯ ಏಕ, ಅವೈಕ್ಷತ ಆಗದ ಹಾಗೆ, ಐಕ್ಷತ ಐಕ್ಷೇತಾಂ ಐಕ್ಷಂತ ಅವ ಉಪಸರ್ಗ, ಲಂಗ್ ಪ್ರಥಮ ಏಕ. ಹ್ಮ್ ದೀಪ ಅವ್ರು ಹೇಳಿ. ರಾಮಾನನಾಭಂ ಯಾರಿದ್ದಾರೆ? ಸುಧಾ ಅವರಿದ್ದಾರಾ? ಅರ್ಚನಾ ಅವರು ಹೇಳಿ. ರಾಮಾನನಾಭಂ
ರಾಮಾನನಾಭಂ ರಾಮಾನನಾಭಂ
ಅನುಮಾನಯಂತಂ
ಹನುಮಾನಯಂತಂ ಹನುಮಾನಯಂತಂ
ಖೇ ವೀಕ್ಷ್ಯ ಪೂರ್ಣೇಂದು
ಖೇ ವೀಕ್ಷ್ಯ ಪೂರ್ಣೇಂದು ಖೇ ವೀಕ್ಷ್ಯ ಪೂರ್ಣೇಂದು
ಮಮಾನಯಂತಂ
ಮಮಾನಯಂತಂ ಮಮಾನಯಂತಂ
ನಾಥಂ ಹಸಸ್ಮಾರ
ನಾತಂ ಹಸಸ್ಮಾರ ನಾತಂ ಹಸಸ್ಮಾರ
ಸಮಾನಯಂತಂ
ಸಮಾನಯಂತಂ ಸಮಾನಯಂತಂ
ಭಕ್ತಾನ್ ಸುಖೇನೈವ
ಭಕ್ತಾನ್ ಸುಖೇನೈವ ಭಕ್ತಾನ್ ಸುಖೇನೈವ
ಸಮಾನಯಂತಂ.
ಸಮಾನಯಂತಂ ಸಮಾನಯಂತಂ.
ಈ ಪದ್ಯದಲ್ಲೂ ಗಮನಿಸಿ ಕೊನೆಯ ಸಾಲು ಹೇಗಿದೆ ಅಂತ. ಎಲ್ಲ ಕಡೆಯಲ್ಲೂ ಮಾನಯಂತಂ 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 ಬಂದಿದೆ. ಹನುಮಾನಯಂತಂ ಪೂರ್ಣೇಂದುಂ ಅಮಾನಯಂತಂ ಸಸ್ಮಾರ ಸಮಾನಯಂತಂ ಸ ಮಾನಯಂತಂ. ಎಲ್ಲ ಕಡೆಯಲ್ಲೂ ಕೂಡ ಆನಯಂತಂ ಅನ್ನೋದನ್ನ ಬೇರೆ ಬೇರೆ ರೀತಿಯಿಂದ ಅಕ್ಷರಗಳನ್ನು ಜೋಡಿಸಿದ್ದು ಈ ಪದ್ಯದ ವ್ಯಾಖ್ಯಾನದ ಕೌಶಲದಲ್ಲಿ ಕಾಣುತ್ತೆ. ಅಂದ್ರೆ ಇದೆಲ್ಲ ಕೇವಲ ವಿಷಯದ ದೃಷ್ಟಿಯಿಂದ ಮಾತ್ರ ಗಮನ ಹರಿಸದೆ ಅತ್ಯಂತ ಮುದ ನೀಡುವ ಪದದ ಆಟಗಳಲ್ಲಿಯೂ ಕೂಡ ಅವುಗರಿ ಅವರಿಗೆ ಅತ್ಯಂತ ಕೃಷಿ ಇತ್ತು ಅನ್ನೋದು ಗೊತ್ತಾಗತ್ತೆ. ರಮಾನನಾಭಂ ಹನುಮಾನ್ ಅಯಂ ತಂ ಖೇ ವೀಕ್ಷ ಪೂರ್ಣೇಂದುಂ ಅಮಾನ್ ಅಯಂತಂ ನಾಥಂ ಹ ಸಸ್ಮಾರ ಸಮಾಹ ನಯಂತಂ ಭಕ್ತಾನ್ ಸುಖೇನ ಸ ಏವ ಮಾನಯನ್ ಮಾನಯಂತಂ ಅಂತ ಒಟ್ಟು ಹಿಂದೆ ಬಂದ ಪದಗಳನ್ನು ವಿವರಿಸಿದ ರೀತಿ. ರಮಾನನಾಭಂ, ಇಲ್ಲಿ ಹನುಮಂತನ ಅಸಾಧಾರಣವಾದ ಆ ಶಕ್ತಿ ಸಾಮರ್ಥ್ಯಕ್ಕೆ ಕಾರಣವಾದ ಭಗವಂತನ ಸೇವೆ, ಭಗವಂತನ ಜೊತೆಗಿನ ಒಡನಾಟದ ಕುರಿತಾಗಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಮಾನ್, ಲೆಕ್ಕಕ್ಕೆ ಸಿಗದಷ್ಟು ಸಾಮರ್ಥ್ಯವುಳ್ಳ ಈ ಹನುಮಂತನು ಗಾಳಿಯಲ್ಲಿ ಅಯಂತಂ, ಆನಂದವಾಗಿ, ಅಮಾನ್ ಅಯಂತಂ, ಗಾಳಿಯಲ್ಲಿ ಅತ್ಯಂತ ಚೆನ್ನಾಗಿ ಓಡಾಡುತ್ತಿರುವ ಹ್ಮ್ ಖೇ ವೀಕ್ಷ್ಯ ಆಕಾಶದಲ್ಲಿ ಹೋಗುತ್ತಿರುವುದನ್ನ ಕಂಡು ಪೂರ್ಣೇಂದುಂ ಅಮಾನ್ ಅಯಂತಂ ರಾಮಾನನಾಭಂ ರಾಮನಂತೆಯೇ ಚಲುವಾದ ಮೋರೆಯುಳ್ಳ ಅಯಂ ಹನುಮಾನ್ ನಾಥಂ ಹ ಸಸ್ಮಾರ ಸಮಾನಯಂತಂ ನಾಥನಾಗಿರುವ ರಾಮಚಂದ್ರನನ್ನು ನೆನೆದು ಅನೇಕ ದಿನಗಳನ್ನು ಕಳೆಯುತ್ತಿರುವ ಭಕ್ತರನ್ನು ಸುಖೇನೈವ ಅತ್ಯಂತ ಸುಖವಾಗಿ ಸ ಮಾನಯಂತಂ ಗೌರವಿಸುತ್ತಿರುವ ಸ್ಥಿತಿಯಲ್ಲಿರುವಂಥವರನ್ನ ನಾನು ವಂದಿಸುತ್ತೇನೆ. ಹ್ಮ್ ಇತಿ ಶ್ರೀ ಕವಿಕುಲ ತಿಲಕ ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯ ಸುತ ನಾರಾಯಣ ಪಂಡಿತಾಚಾರ್ಯ ವಿರಚಿತೆ ರಾಮಾಂಕೆ ಸಂಗ್ರಹ ರಾಮಾಯಣೆ ಸುಂದರಕಾಂಡೆ ದ್ವಿತೀಯ ಸರ್ಗ. ವಿಶ್ವಪತಿ ತೀರ್ಥರ ವ್ಯಾಖ್ಯಾನ, ಗೋವಿಂದ ಪಂಡಿತಾಚಾರ್ಯರ ವ್ಯಾಖ್ಯಾನ. ಅದು ಹ್ಮ್ ಸಾಕು, ಇವತ್ತು ಸಾಕು, ನಾಳೆ ನೋಡೋಣ. ಇದರ ಕೆಲವು ಶಬ್ದಾರ್ಥಗಳ ವಿವರಣೆ ಮತ್ತು ತಾತ್ಪರ್ಯ ನಾಳೆ ಹೇಳ್ತೇನೆ. ಶ್ರೀ ಹರಿಪ್ರಿಯತ ನಾಳೆ ನೋಡ್ಕೊಂಡು ಹೇಳ್ತೇನೆ. ಅಕಸ್ಮಾತ್ ಗಡಿಬಿಡಿಯಲ್ಲಿ ಹೊರಡೋದಿದ್ರೆ ಅಥವಾ ಇನ್ನೇನು ಬೇರೆ ಕೆಲಸ ಬಂದರೆ ಆಗ್ಲಿಕ್ಕಿಲ್ಲ ಅಂತೂ ಮುಂದಿನ ತರಗತಿಯಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತ.